ಗೋಕಾಕ್ ಮರಗಳ ಮಾರಾಣ ಹೋಮ ಮಾಡಿದ ಶಿಕ್ಷಕನ ವಿರುದ್ಧ ಆಕ್ರೋಶ. ಮೂಡಲಗಿ ತಾಲೂಕಿನ ದುರದುಂಡಿ ಗ್ರಾಮದಲ್ಲಿ ಸೋಮವಾರ ಸಂಜೆ ಪಕ್ಕದ ಮನೆಗಳಿಗೆ ಮರದ ಟೊಂಗೆ ಹತ್ತಿದ್ದಕ್ಕೆ ಮುಖ್ಯ ಶಿಕ್ಷಕನೋರ್ವ ಸರಕಾರಿ ಶಾಲೆಯಲ್ಲಿದ್ದ ಮರಗಳನ್ನೇ ಕಟಾವು ಮಾಡಿಸಿದ ಘಟನೆ ನಡೆದಿದೆ. ಶಾಲಾ ಆವರಣದ ಗೋಡೆಯ ಪಕ್ಕದಲ್ಲಿರುವ ಮನೆಗಳಿಗೆ ಮರಗಳ ಟೊಂಗೆ ಹತ್ತಿವೆ ಎಂದು ಹೇಳಿದ ತಕ್ಷಣ ಯಾರನ್ನೂ ವಿಚಾರಿಸದೆ ಮರಗಳನ್ನು ಕಟಾವು ಮಾಡಿಸಿದ್ದರಿಂದ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಮಾಡಿದೆಲ್ಲ ವಾಡಿಗಳು ಅದಾವ್ರಿ. ಅದನ್ನ ತೆಗೆದು ಬಿಟ್ಟು ನೀವು ನಿಂತು ಮರಗಳನ್ನ ಕಟ್ತಾರ್ರಿ. ಅದರ ಸಂಬಂಧಾಗಿ ನಾವು ತಕರಾರು ಕೇಳಕ್ ನೋಡಿ, ಅವ್ರ ಕಡೆ ಅಂದ್ರೆ ಇವ್ರ ಕಡೆ ಅಂದ್ರೆ ಚೇರ್ಮನ್ ಕಡೆ ಅಂದ್ರೆ ಎಲ್ಲ ಹಿಂಗ ಹೇಳ್ಯಾರ. ಇವ್ರ ಈಗ ಏನೂ ರೆಸ್ಪಾನ್ಸ್ ಅಂದ್ರ BO ಆಫೀಸ್ಗೂ ಫೋನ್ ಹಚ್ಚಿದ್ರು ಹೊಳ್ಳಿ ಅವ್ರು ಯಾರು ಬಂದು ಕೇಳಾರ್ರಿ ಸರ್ ಇಲ್ಲಿ. ಅಂದ್ರ ಇದ್ರಂದ್ರ BO office ಈಗ ಗೌರ್ಮೆಂಟ್ BO ಆಫೀಸ್ಗೂ ಫೋನ್ ಹಚ್ಚಿರ ಅವ್ರ ಏನೋ ಗಣತಿ ಮಾಡ್ತಾರ, ಅವ್ರು ಇದನ್ನ ಹೇಳ್ತಾರ್ರಿ. ಈಗ ಹೊಳ್ಳಿ ಬಂದು ಯಾರು ರೆಸ್ಪಾನ್ಸ್ ಮಾಡೋರ್ರಿ. ಏನ್ ಕೇಳ್ಬೇಕು ಅನ್ನೋದು ನಮ್ಗ ತಿಳುವಾತ್ರಿ ಇದ. ಅಂದ್ರ ಸಾಲಿ ಉಳಿಸ್ಕೋಬೇಕು ಏನ ಇದನ್ನ ಮಾರಾಟ ಮಾಡ್ಕೊಂಡ್ ಡೆಮಾಲಿಷ್ ಮಾಡಿ ಹೋಗ್ಬೇಕು ನಮಗ ತಿಳುವಾತ್ರಿ ಇದ. ಯಾಕಂದ್ರ ಅಲ್ಲಿ ಗಿಡ ಕೇಳ್ರಿ, ಇಲ್ಲಿ ಗಿಡ ಕೇಳ್ರಿ, ಇದನ್ನೆಲ್ಲ ಮಾಡ್ರಿ. ಈಗ ಹೊಳ್ಳಿ ಬಂದ್ ಕೇಳಿದ್ರೆ ಇದನ್ನೆಲ್ಲ ಏನ್ ಮಾಡ್ರು? ಒಬ್ರು ಬರ್ತಾರ್ರಿ, ಉತ್ತಾರ ಯಾವ ಕೇಳ್ತಾರ್ರಿ. ಒಬ್ರು ಬರ್ತಾರು, ಇದು ಸಾಲಿದ ಏನೈತ್ರಿ, ನಮ್ ಗಿಡ ಮನಿ ಮೇಲೆ ಬೀಳಾಯ್ತು, ಅಲ್ಲಿ ಬೀಳಾಯ್ತು ಒಬ್ರು ಹೇಳ್ತಾರ್ರಿ. ಅಂದ್ರೆ ಸಾಲೆ ಬೇಡ ಐತೋ ಏನ ಇದು ಬೇಕಾಯ್ತ್ರಿ, ನಮಗ್ ಬೇಕಾಯ್ತ್ರಿ ಇದ. ಅದು ಉಪ್ಪಾರ ಬೇಕಾದ್ರ ಮೊದಲ್ರಿ ಇಲ್ಲೇ ಮೇನ್ ಪಾಯಿಂಟ್ ಉಪ್ಪಾರ ಯಾರು ಕೇಳ್ ಕೇಳಿ ಇವನ್ನೆಲ್ಲ ಗಿಡ ಕರ್ತಾರೋ ಏನೋ ಕರಿದಟ್ಟ ಬೇಕಾಯ್ತ್ರೋ ಅದ್ ಬೇಕಾಯ್ತ್ರಿ ನಮ್ಗ.